ಮಂಡ್ಯ ಜಿಲ್ಲೆಯಲ್ಲಿ ಮುನ್ನೂರ ಐವತ್ನಾಲ್ಕು ಕಳೆದ ಹತ್ತು ವರ್ಷದಿಂದ ಮುನ್ನೂರ ಐವತ್ನಾಲ್ಕಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳು ಬೀಗ ಹಾಕಿದೆ. ಅದನ್ನು ಬೀಗ ತೆಗೆದು ಸಿ ಬಿ ಎಸ್ ಸಿ ಗುಣಮಟ್ಟದ ದ್ವಿಭಾಷಾ ನೀತಿ ಶಿಕ್ಷಣ ಕೊಡಬೇಕು. ಎರಡನೇದು, ಸಾವಿರದ ಐನೂರಕ್ಕೂ ಹೆಚ್ಚು ಪ್ರಾಥಮಿಕ ಶಾಲೆಗಳಿದೆ, ಇನ್ನೂ ರನ್ ಆಗ್ತಾ ಇದೆ ಸರ್ಕಾರಿ ಶಾಲೆಗಳು. ಅದರೆಲ್ಲ ದ್ವಿಭಾಷಾ ನೀತಿ ಜಾರಿಗೆ ಮಾಡಬೇಕು. ಎಲ್ ಕೆ ಜಿಯಿಂದ ಐದನೇ ಕ್ಲಾಸ್ ಗಂಟು ದ್ವಿಭಾಷಾ ನೀತಿಲಿ ಗುಣ ಸಿ ಬಿ ಎಸ್ ಸಿ ಗುಣಮಟ್ಟದ ಶಿಕ್ಷಣ ಕೊಡಬೇಕು. ಇವೆರಡು ಸರ್ಕಾರ ಮಾಡಲೇಬೇಕು. ಅದಕ್ಕೋಸ್ಕರ ನಾವು ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಇನ್ ಕೇಸ್ ನೀವೆಲ್ಲ ಅಂದ್ಕೊಂಡಿರ್ತೀರ ಸರ್ಕಾರ ಏನು ಮಾತು ಕೇಳಲ್ಲ, ಏನೋ ಬಗ್ಗಲ್ಲ ಅಂದ್ರೆ ಏನು ಮಾಡ್ಬೋ ಏನು ಮಾಡ್ಬೋದು ಅಂತ. ನಾವು ಅದಕ್ಕೆ ಪ್ಲಾನ್ ಬಿ ಇದೆ. ಪ್ಲಾನ್ ಬಿ ಅಂದರೆ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಇರ್ತಾರೆ, ಎಸ್ ಡಿ ಎಮ್ ಸಿ ಸಂಘ ಇರುತ್ತೆ, ಪೋಷಕರಿರುತ್ತೆ ಮತ್ತು ಹಿರಿಯ ವಿದ್ಯಾರ್ಥಿಗಳ ಒಂದು ಸಂಘ ಇರುತ್ತೆ. ಆ ಸಂಘನ ಪ್ರತಿಯೊಂದು ಗ್ರಾಮದಲ್ಲೂ ಎಲ್ಲೆಲ್ಲಿ ಸರ್ಕಾರಿ ಶಾಲೆ ಮುಚ್ಚಿದೆ ಅಲ್ಲೆಲ್ಲ ಸಂಘನ ಕಟ್ಕೊಂಡು ಸಂಘನೇ ಸಂಘದವರೇ ಓಪನ್ ಮಾಡ್ತಾರೆ. ಏನದು ಎಸ್ ಡಿ ಎಮ್ ಸಿ ಸಂಘ, ಹಿರಿಯ ವಿದ್ಯಾರ್ಥಿಗಳ ಸಂಘನೇ ಸ್ಕೂಲ್ಗಳನ್ನ ಓಪನ್ ಮಾಡಿ ಟೀಚರ್ಸ್ನ ಅಪಾಯಿಂಟ್ ಮಾಡಿದ್ರೆ, ಇಬ್ಬರು ಏನಾರು ಟೀಚರ್ಸ್ ಏನಾರು ಅಪಾಯಿಂಟ್ ಮಾಡಿದ್ರೆ ಅವ್ರಿಗೆಲ್ಲ ಟ್ರೈನಿಂಗ್ ನಾನೇ ಕೊಡ್ತೀನಿ. ಮಂಡ್ಯದಲ್ಲಿ ಕರೆದು ಪೂರ್ತಿ ಇನ್ನೂರ ಮೂವತ್ತ್ಮೂರು ಗ್ರಾಮ ಪಂಚಾಯತಿಲಿರೋ ಸ್ಕೂಲಲ್ಲಿ ಪ್ರತಿಯೊಬ್ಬರು ಟೀಚರ್ನು ಪ್ರತಿ ತಿಂಗಳು ಮಂಡ್ಯದಲ್ಲಿ ಕರೆದು ಅವ್ರಿಗೆ ಟ್ರೈನಪ್ ಮಾಡ್ತೀನಿ. ಸಿ ಬಿ ಎಸ್ ಸಿ ಸ್ಟ್ಯಾಂಡರ್ಡ್ನೇ ಟ್ರೈನಪ್ ಮಾಡ್ತೀನಿ. ಆ ಟೀಚರ್ಸ್ ಹೋಗಿ ಅಲ್ಲಿ ಪಾಠ ಮಾಡ್ತಾರೆ. ಸೊ ಏನೂ ತೊಂದರೆ ಆಗಲ್ಲ ನಮಗೆ. ಸರ್ಕಾರ ಏನಾರ ಇಮಿಡಿಯೇಟ್ ಏನಾರ ಮಾಡಲಿಲ್ಲ ಅಂದರೆ ಇಮಿಡಿಯೇಟ್ ನಾವೇ ಕೈ ತೊಗೋತೀವಿ. ಅದನ್ನ ಪೂರ್ತಿ ವಶಕ್ಕೆ ತೊಗೊಂಡು ಮುನ್ನೂರೈವತ್ನಾಲ್ಕು ಸ್ಕೂಲ್ನ ವಶ ವಶಕ್ಕೆ ತೊಗೊಂಡು ನಾವು ಸರ್ಕಾರಿ ಶಾಲೆಯಲ್ಲಿ ಸಿ ಬಿ ಎಸ್ ಸಿ ಗುಣಮಟ್ಟದ ಶಿಕ್ಷಣ ಕೊಟ್ಟೇ ಕೊಡ್ತೀವಿ. ಮತ್ತು ಪಾದಯಾತ್ರೆ ಮಾಡ್ಬೇಕಾದ್ರೆ ನೀವೆಲ್ಲ ನೋಡಿದ್ರೆ ನವೋದಯ ಕೋಚಿಂಗ್ದೆಲ್ಲ ಮಕ್ಕಳು ಹಳ್ಳಹಳ್ಳಿ ಹಳ್ಳಿಯಿಂದ ಇಲ್ಲಿಗೆ ಸಿಟಿಗೆ ಆಟೋ ಮಾಡ್ಕೊಂಡು ಇದಕ್ಕೆ ಹೋಗ್ತಾರಲ್ಲ, ಏನಿಗೆ ದೇವಸ್ಥಾನಕ್ಕೆ ಹೋಗ್ತಾರಲ್ಲ ಜಾತ್ರೆಗೆ, ಹಂಗೆ ಬರ್ತಾ ಇರ್ತಾರೆ ಪ್ರತಿದಿನ ಬೆಳ ಬೆಳಿಗ್ಗೆನೆ. ಸೊ ಅದನ್ನು ತಪ್ಪಿಸ್ಬೇಕು ಅಂತ ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಯಾರು ಮುಂದೆ ಬಂದರೆ, ಯಾರು ಡಿಗ್ರಿ ಹೋಲ್ಡರ್ಸ್ ಏನಾರ ಮುಂದೆ ಬಂದರೆ, ಹೆಣ್ಮಕ್ಳು ಅಥವಾ ಗಂಡು ಮಕ್ಕಳು ಏನಾರು ಬಂದರೆ ಅಲ್ಲೇ ಕೋಚಿಂಗ್ ಸೆಂಟರ್ ಓಪನ್ ಮಾಡೋಕ್ಕೆ ಅವ್ರಿಗೆ ಟ್ರೈನಪ್ ಮಾಡ್ತೀನಿ. ಅವರಿಗೆಲ್ಲ ಪೂರ್ತಿ ಮೆಟೀರಿಯಲ್ ಕಂಪ್ಲೀಟ್ ಸಪೋರ್ಟ್ ಕೊಟ್ಬಿಟ್ಟು ಅವರು ಸ್ವತಂತ್ರವಾಗಿ ಏನು ಬ್ರಾಂಚ್ ಏನು ಓಪನ್ ಮಾಡ್ತಾ ಇಲ್ಲ, ಎಲ್ಲೂ ಬ್ರಾಂಚ್ ಓಪನ್ ಮಾಡಿದ್ರೆ ಸ್ವತಂತ್ರವಾಗಿ ಇಂಡಿಪೆಂಡೆಂಟಾಗಿ ಅಲ್ಲಿ ಓಪನ್ ಮಾಡ್ಕೋಬೋದು. ಅವ್ರಿಗೆ ಕಂಪ್ಲೀಟ್ ಸಪೋರ್ಟ್ ನಾವು ಕೊಡ್ತೀವಿ. ಸೊ ಅವ್ರದ್ದು ಒಂದು ಒಂದು ಉದ್ಯೋಗ ಸೃಷ್ಟಿಯಾಗುತ್ತೆ ಪ್ರತಿಯೊಂದು ಗ್ರಾಮ ಪಂಚಾಯತಲ್ಲೂ. ಮತ್ತು ಆ ಮಕ್ಕಳದ್ದು ಅದಕ್ಕಿಂತ ಹೆಚ್ಚಾಗಿ ಗ್ರಾಮೀಣ ಬಕ್ಕ ಭಾಗದ ಮಕ್ಕಳು ಸಿಟಿಗೆ ಬರೋದು ತಪ್ಪುತ್ತೆ. ಇವೆರಡು ಕೆಲಸ ಆಗುತ್ತೆ. ಮತ್ತು ಸರ್ಕಾರ ಹೇಳಿದ್ವಲ್ಲ, ನಮ್ಮ ಎರಡು ಬೇಡಿಕೆ ಏನಾರ ಈಡೇರಿಸಲಿಲ್ಲ ಅಂದರೆ ಜೂನ್ ಒಂದನೇ ತಾರೀಕು ಅಥವಾ ಮೇ ಮೂವತ್ತೊಂದು ಅಥವಾ ಜೂನ್ ಒಂದನೇ ತಾರೀಕು ಸ್ಕೂಲು ಮುಂದಿನ ಶೈಕ್ಷಣಿಕ ವರ್ಷದಿಂದ ಸ್ಕೂಲ್ ಶುರು ಆಗುತ್ತೆ. ಹಾಗೇನು ಮಾಡ್ತೀವಿ, ಪ್ರತಿಯೊಂದು ಮಂಡ್ಯದಲ್ಲಿರೋ ಪ್ರತಿಯೊಂದು ಸರ್ಕಾರಿ ಶಾಲೆಗಳಿಗೂ ಬೀಗ ಹಾಕ್ಬಿಟ್ಟು ಡಿ ಸಿ ರೋಡ್ ಇದೆಯಲ್ಲ, ಡಿ ಸಿ ಮತ್ತು ಎಮ್ ಸಿ ರೋಡು, ಅಲ್ಲಿಂದ ತನಕ ಡಿ ಸಿಯಿಂದ ಸರ್ ಎಂ ವಿಶ್ವೇಶ್ವರಯ್ಯ ಪಾರ್ಕ್ ಅಂತ ರೋಡ್ ಇದೆಯಲ್ಲ, ಸರ್ಕಾರಿ ಶಾಲೆ ಮಕ್ಕಳನ್ನ ಅಲ್ಲಿ ಕೂರಿಸ್ಬಿಟ್ಟು ಅಲ್ಲೇ ಪಾಠ ಮಾಡ್ತೀನಿ ನಾನು. ನಾವೇನು ಹೇಳ್ತಾ ಇದ್ದೀವಿ, ಸಿ ಬಿ ಎಸ್ ಸಿ ಗುಣಮಟ್ಟದ ಶಿಕ್ಷಣ ಡಿ ಸಿ ಆಫೀಸಿಂದ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆ ಗಂಟ ರೋಡ್ ಇದೆಯಲ್ಲ, ಅಲ್ಲಿ ಸರ್ಕಾರಿ ಶಾಲೆನ ಮಕ್ಕಳನ್ನ ಕೂರಿಸ್ಬಿಟ್ಟು ಅಲ್ಲಿ ಪಾಠ ಶುರು ಮಾಡ್ತೀವಿ. ಸರ್ಕಾರಿ ಶಾಲೆಯಲ್ಲಿ ಬೀಗ ಹಾಕ್ಬಿಟ್ಟು ಆ ಕೆಲಸ ಮಾಡ್ತೀವಿ. ಸರ್ಕಾರಕ್ಕೆ ಇದು ಒಂದು ಇದಾಗಲಿ, ಎಚ್ಚರಿಕೆ ಆಗಲಿ, ಪೂರ್ತಿ ರಾಜ್ಯನ ಈ ಮೂಲಕ ಜಾಗೃತಗೊಳಿಸ್ತಾ ಇದ್ದೀವಿ.
ಇಪ್ಪತ್ತಾರನೇ ತಾರೀಕು ಒಂದು ಚಳವಳಿ ಮಾಡಿದ್ವಿ. ಸಂವಿಧಾನಕ್ಕೆ ಗೌರವ ಕೊಟ್ಟು ಬಲಗೈನಲ್ಲಿ ರಾಷ್ಟ್ರಧ್ವಜ, ಸರ್ಕಾರದ ವಿದ್ಯಾನೀತಿ ವಿರೋಧಿಸಿ ಎಡಗೈನಲ್ಲಿ ಕಪ್ಪು ಧ್ವಜ ಹಿಡಿದು ಗಣರಾಜ್ಯೋತ್ಸವ ದಿನಾಚರಣೆ ಜನ ದಿನಾಚರಣೆ ದಿವಸ ನಾವು ವಿರೋಧ ಮಾಡಿದ್ದೀವಿ. ನಮ್ಮನ್ನೆಲ್ಲ ದಸ್ತಗಿರಿ ಮಾಡಿದರು. ಅದು ಒಂದು ಕಡೆ ಇರಲಿ. ಈಗ ಸರ್ಕಾರಿ ಶಾಲೆ ಉಳಿವಿಗಾಗಿ ಏಪ್ರಿಲ್ ಹನ್ನೊಂದನೇ ತಾರೀಕು ಮಂಡ್ಯ ಜಿಲ್ಲೆಯಾದ್ಯಂತ ಎಸ್ ಡಿ ಎಂ ಸಿ ಸದಸ್ಯರು, ರೈತ ಸಂಘದ ಸದಸ್ಯರು ಜೊತೆಗೂಡಿ ಪಾದಯಾತ್ರೆ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ಏನು ಮಂಡ್ಯ ಜಿಲ್ಲೆಯಲ್ಲಿ ಇನ್ನೂರ ಮೂವತ್ತ್ಮೂರು ಗ್ರಾಮ ಪಂಚಾಯಿತಿ ಇದೆ ಮತ್ತು ಮುನ್ನೂರೈವತ್ನಾಲ್ಕು ಸರ್ಕಾರಿ ಶಾಲೆಗಳನ್ನ ಬೀಗ ಹಾಕಿದ್ದಾರೆ. ಆ ಸರ್ಕಾರಿ ಶಾಲೆಗಳನ್ನ ಬೀಗ ತೆಗಿಸ್ಬೇಕು ಸರ್ಕಾರದವರು. ನಾವು ಹೋರಾಟ ಮಾಡಿ ಬೀಗ ತೆಗಿಸ್ಬೇಕು ಅಂತ ಪಾದಯಾತ್ರೆ ಮಾಡ್ತಾಯಿದ್ದೀವಿ. ಮಂಡ್ಯ ಜಿಲ್ಲೆಯಲ್ಲಿ ಸಾವಿರದ ಐನೂರಕ್ಕೂ ಹೆಚ್ಚು ಸರ್ಕಾರಿ ಪ್ರಾಥಮಿಕ ಶಾಲೆಗಳಿದ್ದಾವೆ. ಅಷ್ಟರಲ್ಲೂ ಸಿ ಬಿ ಎಸ್ ಸಿ ಗುಣಮಟ್ಟದ ದ್ವಿಭಾಷಾ ಶಿಕ್ಷಣ ಹಾಗೂ ಮೂಲಭೂತ ಸೌಕರ್ಯ ಒದಗಿಸಬೇಕು. ಇದು ನಮ್ಮ ಮೊದಲನೇದು. ಇವರು ಸರ್ಕಾರದವರು ಯಾವುದಕ್ಕೂ ನಾವು ಡಿಸೆಂಬರ್ ಹದಿಮೂರನೇ ತಾರೀಕಿಂದ ಚಳವಳಿ ಮಾಡ್ತಾಯಿದ್ದೀವಿ. ಡಿಸೆಂಬರ್ ಹದಿಮೂರನೇ ತಾರೀಕು ಮೂರು ದಿವಸ ಉಪವಾಸ ಸತ್ಯಾಗ್ರಹ ಮಾಡಿದ್ದೀವಿ. ನಮ್ಮನ್ನು ಕರೆದು ಮಾತಾಡಿ ಅಂತ ಹೇಳಿದ್ವಿ, ಎಚ್ಚರಿಕೆಯನ್ನು ಕೊಟ್ಟಿದ್ವಿ ಅವರಿಗೆ. ಗಣರಾಜ್ಯೋತ್ಸವ ದಿನಾಚರಣೆ ಮುಂಚಿತವಾಗಿ ಯಾರು ಇದ್ರ ಬಗ್ಗೆ ಮುತುವರ್ಜಿ ವಹಿಸ್ತಾ ಇಲ್ಲ ಜನಪ್ರತಿನಿಧಿಗಳು. ಪಾದಯಾತ್ರೆ ಮುಖಾಂತರ ನಾವು ಏನು ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಯಲ್ಲಿ ಓದ್ತಾರೋ ವಿದ್ಯಾರ್ಥಿಗಳಿಗೆ ಮತ್ತು ಅವರ ಪೋಷಕರುಗಳಿಗೆ ಅರಿವು ಮೂಡಿಸಲು ನಾವು ಪಾದಯಾತ್ರೆ ಶುರು ಮಾಡ್ತಾ ಇದ್ದೀವಿ ಏಪ್ರಿಲ್ ಹನ್ನೊಂದನೇ ತಾರೀಕು. ಇದು ನಿಲ್ಲಿಸಿ ನಿಲ್ಲಿಸಿ ಮಾಡೋಂಥದ್ದಲ್ಲ. ಎಷ್ಟು ದಿವಸ ಆಗುತ್ತೆ, ಒಂದು ನಲವತ್ತೈದು ದಿವಸ ಆಗ್ಬೋದು, ಅರುವತ್ತು ದಿವಸ ಆಗ್ಬೋದು. ಅಷ್ಟು ದಿವಸನೂ ನಾವು ಟೈಮ್ ಟೇಬಲ್ ಹಾಕೊಂಡು ಮ್ಯಾಪ್ ತಗೊಂಡು ಆ ಗ್ರಾಮ ಪಂಚಾಯತಿಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಸರ್ಕಾರಿ ಶಾಲೆಗಳನ್ನ ವಿದ್ಯಾರ್ಥಿಗಳು ಮತ್ತು ಪೋಷಕರ ಸಭೆ ಕರೆದು ಅರಿವು ಮೂಡಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇದಕ್ಕೂ ಸರ್ಕಾರದವರು ಜಗ್ಗದೇ ಇದ್ದರೆ ಈ ಶೈಕ್ಷಣಿಕ ವರ್ಷದಲ್ಲಿ ಶುರುವಾಗೋ ಮ ಏನು ಜೂನ್ ಜುಲೈನಲ್ಲಿ ಶುರುವಾಗುತ್ತಲ್ಲ ಶಾಲೆಗಳು, ಅದಕ್ಕೆ ಮುಂಚೆನೇ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾ ಇದ್ದೀವಿ. ಏನು ಸರ್ಕಾರಿ ಶಾಲೆಗಳು ಮುಚ್ಚಿದ್ರೆ ಆ ಗ್ರಾಮದವರು ಎಲ್ಲ ಸೇರಿ, ಯಾಕೆಂದರೆ ಯಾವತ್ತು ಗ್ರಾಮದಲ್ಲಿ ಸರ್ಕಾರಿ ಶಾಲೆಗಳು ಶುರು ಆಗಬೇಕಾದ್ರೆ ಯಾವ ಸರ್ಕಾರನೂ ಭೂಮಿ ಕೊಟ್ಟಿಲ್ಲ. ಆ ಗ್ರಾಮದ ಹಿರಿಯರು ಮತ್ತು ದಾನಿಗಳು ಶಾಲೆಗೆ ಜಾಗ ಕೊಟ್ಟು ಐದು ಕುಂಟೆಯಿಂದ ಐದು ಎಕರೆವರೆಗೂ ಕೊಟ್ಟಿದ್ದಾರೆ. ಈಗಲೂ ಇದಾವೆ ಜಾಗಗಳೆಲ್ಲ. ಅಂಥದ್ದೆಲ್ಲ ಮುಚ್ಚಿಬಿಟ್ಟು ಏನು ಮಾಡ್ತಾರೆ ಇವರು? ಯಾರು ಹೊಡ್ಕೊಳ್ಳೋದಕ್ಕೆ ಮಾಡ್ತಾ ಇದ್ದಾರೆ ಇವರು? ಇವರು ಮ್ಯಾಗ್ನೆಟ್ ಶಾಲೆ ಅಂತ ಹೊರಟವ್ರಲ್ಲ, ಅದಕ್ಕೆ ಮ್ಯಾಗ್ನೆಟ್ ಆಗ್ತಾ ಇದ್ದಾರೆ ಆ ಜಾಗಕ್ಕೆ ಅಂತ ಕಾಣ್ತದೆ ಸರ್ಕಾರದವರು. ಅದು ನಿಲ್ಲಬೇಕು. ಆಯಾ ಗ್ರಾಮದಲ್ಲೇ ಏನು ಒಂದನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೂ ಏಕರೂಪ ಶಿಕ್ಷಣ ಕೊಡಬೇಕು ಈ ಸರ್ಕಾರದವ್ರು ಎಲ್ರಿಗೂ. ಬಡವ್ರ ಮಕ್ಕಳಿಗೆ ಒಂದು ರೀತಿ ಶಿಕ್ಷಣ ಕೊಡ್ತಾವ್ರೆ, ಸಾಹುಕಾರರ ಮಕ್ಕಳಿಗೆ ದುಡ್ಡು ಕೊಡೋರು ಒಂದು ರೀತಿ ಶಿಕ್ಷಣ ಕೊಡ್ತಾವ್ರೆ. ಬಡವ್ರ ಮಕ್ಕಳು ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿರೋರು, ಅದೇ ಇಲ್ಲಿ ಬರ್ದಿದ್ದೀವಿ ನಾವು, ಗಾರ್ಮೆಂಟ್ಸು, ಪೆಟ್ರೋಲ್ ಬಂಕು, ಆಮೇಲೆ ಸೆಕ್ಯೂರಿಟಿ, ಇಂಥ ಕೆಲಸ ಮಾತ್ರ ಇವರು ದುಡ್ಡು ಕೊಟ್ಟರು ದೊಡ್ಡ ದೊಡ್ಡ ಮಕ್ಕಳೆಲ್ಲ ಡಾಕ್ಟ್ರು, ಇಂಜಿನಿಯರ್ಸ್ ಅವ್ರಿಗಾಗೋದು. ಅವ್ರಿಗೆ ನಮಸ್ಕಾರ ಕಂಡು ನಿಂತಿರೋದು ನಾವು. ರೈತರ ಮಕ್ಕಳೆಲ್ಲ, ಕೂಲಿಕಾರರ ಮಕ್ಕಳೆಲ್ಲ ದ್ರೋಹ ಮಾಡ್ತಾ ಇದ್ದಾರೆ ಇವರು.
Karnataka news digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.